ಲಕ್ಷ್ಮಣ್ ನಿರಾಣಿಯವರಿಂದ ಮಾರ್ಗದರ್ಶನ. ಅವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಕೊನೆಯದಾಗಿ ಆಶೀರ್ವಾದ.
Hello hello.
ಉತ್ತರ ಕರ್ನಾಟಕದಲ್ಲಿ ಪ್ರತಿಷ್ಠಿತ ಟಾಪ್ 5 ತಾಲೂಕುಗಳಲ್ಲಿ ತಮ್ಮ ಸಿಂಧನೂರು ಕೂಡ ಒಂದು. ಆ ಸಿಂಧನೂರಿನ ಕಾರ್ಯಕ್ರಮದಲ್ಲಿ ಇವತ್ತು ಶ್ರೇಷ್ಠ ಉದಾತ್ತ ವಿಚಾರಗಳನ್ನು ತಿಳಿಸ್ತಾ ಇವತ್ತಿನ ಅದೇ ಪರಂಪರೆಗೆ ಇವತ್ತಿಗಿರ್ತಕ್ಕಂಥ ಶ್ರೀ ಶಬ್ರ ಅಭಿನವ ಸಂಗನಬಸವ ಮಹಾಸ್ವಾಮಿಗಳು ಹಿರೇಮಠ ಇವರ ಪಾದ ಅಡಿದಾವರಗಳಿಗೆ ಭಕ್ತಿಪೂರ್ವಕವಾದಂಥ ನಮನಗಳನ್ನು ಅರ್ಪಣೆ ಹೋಗಿರ್ತಕ್ಕಂಥ ಹಿಂದಿನ ಸಂಸದರಾಗಿರ್ತಕ್ಕಂತಹ ಸಂಗಣ್ಣ ಕರಡಿ ಅವರೇ, ಹಾಗೂ ಇದೀಗ ತಾನೇ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿ ನಿರ್ಗಮಿಸಿರ್ತಕ್ಕಂಥ ಈ ಭಾಗದ ಸರಳ ಮೇರು ವ್ಯಕ್ತಿತ್ವದ ರಾಜಕಾರಣಿ ಎಂದೇ ಹೆಸರಾಗಿರ್ತಕ್ಕಂಥ ವಿರೂಪಾಕ್ಷಪ್ಪ ಕೆ ವಿರೂಪಾಕ್ಷಪ್ಪನವರು. ನಮ್ಮ ಕಡೆ ಸರ್ನೇಮ್ ಬರ್ತಾವೆ, ಮತ್ತೆ ಮುಂದೆ ಏನು ಬರ್ತೈತಿ ಅಂತ ನಾವು ಹುಡುಕ್ತೀನಿ. ಮಾಜಿ ಸಂಸದರು ನಮ್ಮ ನಿಮ್ಮೆಲ್ಲರನ್ನೂ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಬಸನಗೌಡ ತುರುವೇಳ ಅವರೇ, ಬಸನಗೌಡ ಬಾದರ್ಲಿ ಅವರೇ, ಸಿದ್ದರಾಮಪ್ಪ ಸಾವುಕಾರ ಅವರೇ, ಉತ್ಸಾಹಿ ಯುವ ಧುರೀಣರಾಗಿರ್ತಕ್ಕಂಥ ಸಿದ್ದರಾಮೇಶ್ ಮಣ್ಣಾಪುರ್ ಅವರೇ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಹಿರಿಯರು, ಸಮಾಜದಲ್ಲಿ ತಮ್ಮದೇ ಆದಂಥ ಕೊಡುಗೆಯನ್ನು ನೀಡಿರ್ತಕ್ಕಂಥ ಇವತ್ತು ಕಾರ್ಯಾಧ್ಯಕ್ಷರಾಗಿ ಮೊನ್ನೆ ಮೊನ್ನೆ ಅಧಿಕಾರ ವಹಿಸಿರ್ತಕ್ಕಂಥ ಹಿರಿಯರಾದ ಸೋಮನಗೌಡ ಪಾಟೀಲ್ರವರೇ, ಅವರಿವರೆನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಹಿರಿಯರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ತಾಯಂದಿರೇ, ಸಜ್ಜನ ಆತ್ಮೀಯ ಸ್ನೇಹಿತರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಕಾರ್ಯಕ್ರಮ ಅದ್ದೂರಿ ಕಾರ್ಯಕ್ರಮ. ಉರಿ ಬಿಸಿಲಿನಲ್ಲಿ ಉತ್ತರ ಕರ್ನಾಟಕ, ಅದು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಬಿಸಿಲಿಂದ ಹೇಳಬೇಕಾಗಿಲ್ಲ. ಮಧ್ಯಾಹ್ನ 2 ಗಂಟೆ 1 ಗಂಟೆಗೆ ಆ ಕಾರ್ಯಕ್ರಮದ ಮೆರವಣಿಗೆ ಮುಂದೆ ನಮ್ಮೆಲ್ಲ ಉತ್ಸಾಹಿ ಸಮಾಜದ ಯುವಕರು, ತಾಯಂದಿರು ಆ ಇದರಲ್ಲಿ ಅವರು ಹೆಜ್ಜೆ ಹಾಕ್ತಾ ಬರೋದು ನೋಡಿದರೆ ನನಗನ್ನಿಸ್ತು ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಅವರು ಕುಂಡ್ರಾಗ ತ್ರಾಸ ಆಗ್ತದ ಅಂತೇಳಿ ಅಲ್ಲೇ ನಿರ್ಣಯ ಮಾಡಿದ್ದೀವಿ. ಬರಾಗ ಅನ್ಕೋತ ಬಂದೆ ನಾನು. ಭಾಳ ಭಯಂಕರ ಬಿಸಿಲಿನಲ್ಲಿ ತಾಪ್ನಲ್ಲಿ ಬಂದಿರತಕ್ಕಂಥ ಈ ಒಂದು ಅದ್ಧೂರಿ ಕಾರ್ಯಕ್ರಮ ಭಾಳ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ತಾವೆಲ್ಲ ಕೂಡಿ ಮಾಡಿದ್ದೀರಿ.
ಭಾಳ ಸರ್ವಶ್ರೇಷ್ಠ ಸಮಾಜದ ಮುಖ್ಯ ಗುರುಗಳಾಗಿರ್ತಕ್ಕಂಥ ಎಲ್ಲರೂ ವೇದಿಕೆ ಮೇಲೆ ನಮ್ಮನ್ನೆಲ್ಲನೂ ಉದ್ದೇಶಿಸಿ ಆಶೀರ್ವಾದ ಮಾಡಿದ್ದಾರೆ, ಇನ್ನು ಮಾಡುವವರಿದ್ದಾರೆ. ಬಂಧುಗಳೇ, ಇದೀಗ ತಾನೇ ಬೆಲ್ಲದವರು ತುಂಬ ನಮ್ಮ 2A ಮೀಸಲಾತಿ ಬಗ್ಗೆ ಯಾವಾಗಿಂದ ಯಾರ್ಯಾರು ಮೀಸಲಾತಿ ಬಗ್ಗೆ ಹಿಂದೆ ಯಾರ್ಯಾರು ಮಹಾರಾಜರಿಂದ ಈ ಮೀಸಲಾತಿ ಪದ್ಧತಿ ಬಂತು ಅನ್ನೋದು ಹಿಂದಿನ ಇತಿಹಾಸದಿಂದ ಹೇಳ್ತಾ ಬಂದರು. ಇದು ಅಲ್ಲಿಂದ ಅಷ್ಟೇ ಅಲ್ಲ, ಮೀಸಲಾತಿ ಎನ್ನುವುದು ನಮ್ಮ ಮನೆ ಮನೆಗಳಲ್ಲೂ ಕೂಡ ಇದೆ. ಇದಕ್ಕಿಂತ ಮುಂಚೆ ಈ ಗೃಹಸ್ಥಾಶ್ರಮ ಮತ್ತು ಕೌಟುಂಬಿಕ ವ್ಯವಸ್ಥೆ ಯಾವಾಗ ಬಂತು ಅವತ್ತೇ ಕೂಡ ಮೌಖಿಕವಾಗಿ ಇದು ಮೀಸಲಾತಿ ಅನ್ನುವಂಥ ವ್ಯವಸ್ಥೆ ನಮ್ಮ ನಿಮ್ಮೆಲ್ಲರಿಗೆ ಬಂದಿದ್ದಿದೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಮನೆಯಲ್ಲಿನೇ ನೋಡಿ, ಒಬ್ಬಕ್ಕೆ ವಯಸ್ಸಾದ ತಾಯಿ ಅಜ್ಜಿ ಮನೆಯೊಳಗಿದ್ರಂದ್ರೆ ಆಕಿಗೆ ಹಾಲನ್ನ ಸಪ್ರೇಟ್ ತೆಗೆದಿಡ್ರಿಪ್ಪ, ಆಕಿ ವಯಸ್ಸಾಗ್ಯದ, ಆಕಿ ರೊಟ್ಟಿ ತಿನ್ನಕ್ ಆಗಂಗಿಲ್ಲ, ಆಕಿಗೆ ಹಣ್ಣು ಹಂಪಲ ತೆಗೆದಿಡ್ರಿ ಅಂತಾರ. ಇದು ಕೂಡ ಮೀಸಲಾತಿನೇ. ಇದೆಲ್ಲ ಅರ್ಥ ಮಾಡ್ಕೊಂಡು ಬರ್ತಿರ್ತಕ್ಕಂಥ ಸರ್ಕಾರ, ಇರ್ತಿರ್ತಕ್ಕಂಥ ಸರ್ಕಾರ ಮಾನವೀಯತೆಯ ಆಧಾರದಲ್ಲಿ ಈ ಪಂಚಮಸಾಲಿಗಳಿಗೆ ಮೀಸಲಾತಿಯನ್ನು ಕೊಡುವುದನ್ನು ತುರ್ತಾಗಿ ನಿರ್ಣಯಿಸಬೇಕು ಅನ್ನುವಂಥ ಕಳಕಳಿಯ ಮನವಿಯನ್ನು ನಾನು ಈ ವೇದಿಕೆ ಮುಖಾಂತರ ಸಮಾಜಕ್ಕೆ, ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ತೇನೆ. ಬಂಧುಗಳೇ, ಇವತ್ತಿನ ಉದ್ಘಾಟನೆ ಆಗಿರ್ತಕ್ಕಂಥ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಪುತ್ಥಳಿಯ ಅನಾವರಣ, ಯಾತಕ್ಕಾಗಿ ಪುತ್ಥಳಿಯನ್ನು ನಾವು ನಿರ್ಮಾಣ ಮಾಡಬೇಕು, ಯಾವ ಉದ್ದೇಶಕ್ಕಾಗಿ ನಾವು ಮಾಡಿದ್ದೀವಿ, ಏನನ್ನ ಮೆಸೇಜ್ ಕೊಡ್ತೀರಿ ಸಮಾಜಕ್ಕೆ, ಯಾತಕ್ಕಾಗಿ ಮಾಡಿದೀವಿ ಅನ್ನುವಂಥದ್ದನ್ನು ಕೂಡ ಹಲವಾರು ಪ್ರಶ್ನೆಗಳು ಹಲವಾರು ಜನರು ಬರಬೇಕಾದ್ರೆ ಕೇಳ್ತಾ ಇದ್ರು, ಯಾತಕ್ಕಾಗಿ ಮಾಡಿದೀವಿ ಅನ್ನುವಂಥದ್ದು. ಭವ್ಯ ಭಾರತದ ಇತಿಹಾಸದ ಚರಿತ್ರೆಯನ್ನ ಕಣ್ಣು ಮುಂದೆ ನಾವೆಲ್ಲ ತೆಗೆದುಕೊಳ್ಬೇಕಾಗ್ತದ. ಯಾಕಂದ್ರೆ ಭಾರತದ ಇತಿಹಾಸ ಅದು ಸಂಘರ್ಷದ ಇತಿಹಾಸ. ಭಾರತದ ಇತಿಹಾಸ ಉಪ್ಪಿನ ಸತ್ಯಾಗ್ರಹದ ಇತಿಹಾಸ ಅಲ್ಲ. ಭಾರತದ ಇತಿಹಾಸ ಅದು ಸಂಘರ್ಷದ ಇತಿಹಾಸ. ಭಾರತದ ಇತಿಹಾಸ ಅದು ಸೋಲಿಲ್ಲದ ಸಂಘರ್ಷದ ಇತಿಹಾಸ. ಯಾಕೆ ಭಾರತ ಶ್ರೇಷ್ಠತೆಯಲ್ಲಿ ನಿಲ್ತದ ಅನ್ನುವಂಥದಕ್ಕೆ ಉದಾಹರಣೆಯಾಗಿ ಕೆಲವು ಎರಡು ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಉಲ್ಲೇಖ ಮಾಡ್ತೀನಿ. ಹುಬ್ಬಳ್ಳಿಯಿಂದ ಶಿರಸಿಗೆ ಹೋಗ್ಬೇಕಾದ್ರೆ ಮಧ್ಯದಲ್ಲಿ ಮುಂಡಗೋಡ ಅಂತ ಒಂದು ಗ್ರಾಮ ಬರ್ತದೆ. ನಿಮಗೆಲ್ಲ ಹಸಿವಾಗಿದೆ, ಆದ್ರೂ ನಾ ಮೈಕ್ ಒಂದು 20 ನಿಮಿಷ ಮಾತಾಡೇ ಕೈ ಬಿಡ್ತೀನಿ. ಮುಂಡಗೋಡ ಬರ್ತದ. ಮುಂಡಗೋಡದ ಬಸ್ ಸ್ಟ್ಯಾಂಡ್ದ ಪಕ್ಕದಲ್ಲಿನೇ ಒಂದು ಫಲಕ ಹಾಕಿದ್ದಾರೆ, ಟಿಬೆಟಿಯನ್ ಕಾಲೋನಿ ಅಂತ ಹೇಳಿ. ಅಲ್ಲಿಂದ 2 ಕಿಲೋಮೀಟರ್ದ ಮೇಲೆ ಟಿಬೆಟಿಯನ್ ಕಾಲೋನಿ ಇದೆ. ಕರ್ನಾಟಕದ ದಕ್ಷಿಣದಲ್ಲೂ ಕೂಡ ಟಿಬೆಟಿಯನ್ ಕಾಲೋನಿ ಇದೆ. ಅವರ ಧರ್ಮಗುರು ಸನ್ಮಾನ್ಯ ದಲೈ ಲಾಮಾ ಅವರು ಕೂಡ ನಮ್ಮ ದೇಶದ ಹಿಮಾಚಲ ಪ್ರದೇಶದ ಧರ್ಮಶಾಲಾ ಅನ್ನುವಲ್ಲಿದ್ದಾರೆ. ಯಾಕೆ ಟಿಬೆಟಿಯನ್ ಜನ ನಮ್ಮ ದೇಶದಲ್ಲಿದ್ದಾರೆ ಅನ್ನುವಂಥ ಪ್ರಶ್ನೆ ಮೂಡ್ತದ. ಕಮ್ಯುನಿಸ್ಟ್ ಚೀನಾ 1952ರಲ್ಲಿ ಟಿಬೆಟಿಯನ್ ಪ್ರದೇಶದ ಮೇಲೆ ದಾಳಿ ಮಾಡಿತು. ಆ ದಾಳಿಯ ಪರಿಣಾಮ ಅವರು ಬಂದು ಇವತ್ತಿನವರೆಗೂ ನಿರಾಶ್ರಿತರಾಗಿ ಭಾರತ ದೇಶದಲ್ಲಿದ್ದಾರೆ. ಅವರಿಗೆ ಸ್ವಂತ ಭೂಮಿ ಇಲ್ಲ, ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡೋ ಸೌಭಾಗ್ಯ ಅವ್ರದ್ದಿಲ್ಲ, ಭಾರತೀಯರಾದ ನಮಗಿದೆ.
ಮೊನ್ನೆ ಮೊನ್ನೆ ಏರ್ ಇಂಡಿಯಾ ಅನ್ನುವಂಥ ಒಂದು ಸಂಸ್ಥೆಯನ್ನ ಖರೀದಿಸಿದ್ರು, ಅದು ಟಾಟಾ ಕಂಪನಿಯವರು. ಈಗಿರೋವರು ರತನ್ ಟಾಟಾ, ಇದಕ್ಕೂ ಮುಂಚೆ ಇದ್ದವರು JRD Tata, ಇದಕ್ಕೂ ಮುಂಚೆ ಆ ಸಂಸ್ಥೆಯನ್ನ ಪ್ರಾರಂಭ ಮಾಡಿದವರು JN Tata, Jamsetji Tata. Jamsetji ಅನ್ನುವಂಥ ಹೆಸರು ಇದು ಹಿಂದೂಗಳ ಹೆಸರಲ್ಲ, ಇದು ಮುಸಲ್ಮಾನರ ಹೆಸರಲ್ಲ, ಇದು ಕ್ರಿಶ್ಚಿಯನ್ನರ ಹೆಸರಲ್ಲ, ಇದು ಪಾರ್ಸಿಗಳ ಹೆಸರು. ಪಾರ್ಸಿಗಳು ನಮ್ಮ ದೇಶದಲ್ಲಿದ್ದಾರೆ. ಬಿಕುಜಿ ಕಾಮ ಅಂತಿದ್ರು, ಮೀನು ಮಸಾನಿ ಅಂತಿದ್ರು, ಫೀಲ್ಡ್ ಮಾಸ್ಟರ್ ಮಾಣಿಕ್ಚಂದ್ರ ಶಾ ಇದ್ರು, ನಾನಿ ಪಾಲ್ಕಿವಾಲಾ ಅಂತಿದ್ರು. ಅಷ್ಟೇ ಯಾಕೆ, ಕಾವೇರಿ ಗಲಾಟೆನಲ್ಲಿ, ಮಹದಾಯಿ ಗಲಾಟೆನಲ್ಲಿ ಕರ್ನಾಟಕ ಸರ್ಕಾರದ ಪರವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ವಕಾಲತ್ತನ್ನು ವಹಿಸ್ತಿರ್ತಕ್ಕಂಥ ವ್ಯಕ್ತಿಯ ಹೆಸರು ಪಾಲಿ ನಾರಿಮನ್. ಇನ್ನೊಬ್ಬರು ಸೊಲಿ ಸೊರಾಬ್ಜಿ. ಇವರೆಲ್ಲರೂ ಪಾರ್ಸಿಗಳು. ಪಾರ್ಸಿಗಳು ನಮ್ಮ ದೇಶದಲ್ಲಿ ಯಾಕಿದ್ದಾರೆ ಅನ್ನುವಂಥ ಸಂಶಯ ಮೂಡ್ತದ. 6ನೇ ಶತಮಾನದಲ್ಲಿ ಪರ್ಷಿಯಾ ಅನ್ನುವಂಥ ಸುಂದರವಾಗಿರ್ತಕ್ಕಂಥ ದೇಶದ ಮೇಲೆ ದಾಳಿ ಆಯಿತು. ದಾಳಿ ಮಾಡಿದವರು ಯಾರು ಅನ್ನೋದು ನಿಮಗೆಲ್ಲ ಗೊತ್ತಿದೆ. ದಾಳಿಯ ಪರಿಣಾಮ ಅಲ್ಲಿರ್ತಕ್ಕಂಥವರಿಗೆ ಮೂರು ಗತಿ ಆಯಿತು. ಕೆಲವರು ಆ ಯುದ್ಧದಲ್ಲಿ ಸತ್ತೋದ್ರು, ಇನ್ನು ಕೆಲವರು ಕನ್ವರ್ಟ್ ಆದರು, ಇನ್ನು ಕೆಲವರು ದೇಶ ಬಿಟ್ಟು ಓಡಿ ಬಂದರು. ದೇಶ ಬಿಟ್ಟು ಓಡಿ ಬಂದವರೆಲ್ಲ ನಮ್ಮ ದೇಶದ ಇವತ್ತಿನ ಸೂರತ್ತಿನ ಹತ್ತಿರತಕ್ಕಂಥ ನವಾಸಾರ ಅಂತ ಸಂಸ್ಥಾನ ಇತ್ತು. ಆ ರಾಜರ ಹತ್ರ ಬಂದು ಅಂದಿನಿಂದ ಇಂದಿನವರೆಗೂ ನಿರಾಶ್ರಿತರಾಗಿ ನಮ್ಮ ದೇಶದಲ್ಲಿದ್ದಾರೆ. ಅವರಿಗೆ ಸ್ವಾತಂತ್ರ್ಯೋತ್ಸವ ಆಚರಣೆ ಮಾಡುವ ಸೌಭಾಗ್ಯ ಅವ್ರದ್ದಿಲ್ಲ, ಭಾರತೀಯರಾದ ನಮಗಿದೆ. ಇನ್ನೊಂದು ರಾಷ್ಟ್ರನ ನಿಮಗೆ ಹೇಳ್ತೀನಿ, ದೇಶ ಕಳ್ಕೊಂಡವ್ರ ಬಗ್ಗೆ ಹೇಳಾಕ್ತೀನಿ ನಾನು. ಇನ್ನೊಂದು ದೇಶದ ಬಗ್ಗೆ ಚರಿತ್ರೆಯನ್ನು ನಿಮ್ಮ ಮುಂದೆ ಹೇಳ್ತೀನಿ. ಯಂಗ್ ಕಂಟ್ರಿ ಅಂತಾರೆ ಅದಕ್ಕೆ, ಯಂಗ್ ಕಂಟ್ರಿ. ಇತ್ತಿತ್ತಲಾಗಿ ಯಾರೂ ಹೋಗಿರ್ಲಿಲ್ಲ ಆ ದೇಶಕ್ಕೆ, ನಮ್ಮ ದೇಶದ ಪ್ರಧಾನಮಂತ್ರಿಗಳು ಕೂಡ ಹೋಗಿದ್ರು. ಸ್ವಾಭಿಮಾನ, ಸ್ವಾಭಿಮಾನ, ಸ್ವಾಭಿಮಾನದಿಂದ ಹೇಗೆ ಬದುಕಬೇಕು ಅನ್ನೋದಕ್ಕೆ ಆ ದೇಶ ಇವತ್ತು ಯೂನಿವರ್ಸಿಟಿ. ಕೃಷಿ ತಂತ್ರಜ್ಞಾನ ಅಂದ್ರೆ ಆ ದೇಶ ಒಂದು ಯೂನಿವರ್ಸಿಟಿ. ಆ ದೇಶದ ಹೆಸರು ಇಸ್ರೇಲ್ ಅಂತ. ಇಸ್ರೇಲಿನ ಉದಯ 1948 ಫೆಬ್ರವರಿ 18. ಅದಕ್ಕೂ ಮುಂಚೆ ದೇಶದ ಭೂಪಟದಲ್ಲಿ ಇಸ್ರೇಲ್ ಅಂತ ದೇಶ ಇರಲಿಲ್ಲ. ಇಸ್ರೇಲಿನ ಉದಯ 1948 ಫೆಬ್ರವರಿ 18 ಅಂದ್ರೆ ಸುಮಾರು 3ನೇ ಶತಮಾನದಲ್ಲಿ ಯಹೂದ್ಯ ರಾಷ್ಟ್ರದ ಮೇಲೆ ರೋಮನ್ನರ ದಾಳಿಯಾಗಿತ್ತು. ದಾಳಿಯ ಪರಿಣಾಮ ಅವರೆಲ್ಲ ದೇಶ ಬಿಟ್ಟು ಹೋಗಿದ್ರು. ಮರಳಿ ಅವರಿಗೆ ದೇಶ ಸಿಕ್ಕಿದ್ದು 1948 ಫೆಬ್ರವರಿ 18. ಅಂದ್ರೆ 1800 ವರುಷಗಳ ಕಾಲ ಇಸ್ರೇಲಿಗರಿಗೆ ಸ್ವಂತ ದೇಶ ಇರಲಿಲ್ಲ. ಆ ದುರ್ಗತಿ ನಮಗೆ ಬರಲಿಲ್ಲ. ಇದು ದೇಶ ಕಳ್ಕೊಂಡವ್ರ ಭಾಗ ಒಂದು ಕಡೆ ಆದ್ರೆ, ಇನ್ನೊಂದು ಭಾಗ ನಾನು ಹೇಳ್ತೀನಿ, ಪ್ರಾಚೀನ ನಾಗರಿಕತೆಗಳು ಅಂತ ಬರ್ತಿತ್ತು. ನಾವು ಪ್ರಾಥಮಿಕ ಶಿಕ್ಷಣ ಓದಬೇಕಾದ್ರೆ ಹೇಳ್ತಿದ್ರು, 6 ನಾಗರಿಕತೆಗಳನ್ನು ನಮಗೆ ಬೋಧನೆ ಮಾಡ್ತಿದ್ರು. ಬೆಬಿಲೋನಿಯಾ ನಾಗರಿಕತೆ, ಮೆಸೊಪೊಟಮಿಯಾ ನಾಗರಿಕತೆ, ರೋಮ್ ನಾಗರಿಕತೆ, ಈಜಿಪ್ಷಿಯನ್ ನಾಗರಿಕತೆ, ಗ್ರೀಕ್ ನಾಗರಿಕತೆ, ಅಥವಾ ಇನ್ನೊಂದು ಸಿಂಧೂ ಬಯಲಿನ ನಾಗರಿಕತೆ ಅಥವಾ ಹಿಂದೂ ಜೀವನ ಪದ್ಧತಿ.
ಉಳಿದಿರ್ತಕ್ಕಂಥ 6 ನಾಗರಿಕತೆಗಳ ಪೈಕಿ ಉಳಿದಿದ್ದು ಒಂದೇ ಒಂದು ನಾಗರಿಕತೆ, ಸಿಂಧೂ ಬಯಲಿನ ನಾಗರಿಕತೆ ಅಥವಾ ಹಿಂದೂ ಜೀವನ ಪದ್ಧತಿ. ವಿಪ್ರಟಿಸ್ ಟೈಗ್ರಿಸ್ ನದಿಯ ದಡದಲ್ಲಿ ಬೆಬಿಲೋನಿಯ ನಾಗರಿಕತೆ ಇತ್ತು ಅಂತ ಓದ್ತೀವಿ, ಇವತ್ತಿಲ್ಲ. ಬೆಬಿಲೋನಿಯ ನಾಗರಿಕತೆ 20 ವರ್ಷದಲ್ಲಿ ಮುಸಲ್ಮಾನರ ದಾಳಿಗೆ ತುತ್ತಾಗಿ ನಾಶ ಆಗೋಯ್ತು. ಮೆಸೊಪೊಟೋಮಿಯಾ ಮುಸಲ್ಮಾನರ ದಾಳಿಗೆ ನಾಶ ಆಗಿತ್ತು, ಸರ್ವನಾಶ ಆಗೋಯ್ತು. ಗ್ರೀಕ್ ನಾಗರಿಕತೆ 50 ವರ್ಷದಲ್ಲಿ ಸತ್ಯನಾಶ ಆಗೋಯ್ತು. ರೋಮ್ ಅಂತ ಕೇಳ್ತೀವಿ ಇವತ್ತು, ಸೋನಿಯಾ ಗಾಂಧಿ ಅವರ ಇಟಲಿ ಇದೆ ಅಲ್ಲಿ. ಈಜಿಪ್ಷಿಯನ್ ದೊಡ್ಡ ದೊಡ್ಡ ಪಿರಾಮಿಡ್ ಕಟ್ಟಿದ್ರು, ಅವ್ರದೇ ಒಂದು ಸಂಸ್ಕಾರ ಸಂಸ್ಕೃತಿ ಇತ್ತು. ಅಲ್ಲಿ ಹೋಗಿ ನೋಡಿದ್ರೆ ಇವತ್ತು ಆಧುನಿಕ ಇಸ್ಲಾಮನ ಜೀವನ ಪದ್ಧತಿ ಅನುಸರಿಸುವ ಜನಾಂಗ ಇದೆ. ಅಲ್ಲಿ ಆ ಜನಸಂಖ್ಯೆ ಸಿಗುವುದೇ ಇಲ್ಲ. ನಾಗರಿಕತೆಗಳ ಸರ್ವನಾಶ 50 ವರ್ಷದಲ್ಲಿ ಈಜಿಪ್ಷಿಯನ್ ನಾಗರಿಕತೆ ಸರ್ವನಾಶ ಆಯಿತು. ಉಳಿದಿರ್ತಕ್ಕಂಥದ್ದು ಏಕೈಕ ನಾಗರಿಕತೆ ಸಿಂಧು ಬಯಲಿನ ನಾಗರಿಕತೆ ಅಥವಾ ಹಿಂದೂ ಜೀವನ ಪದ್ಧತಿ. ಉಳಿದ ಎಲ್ಲ ನಾಗರಿಕತೆಗಳ ಇವು 5-6 ನಾಗರಿಕತೆಗಳನ್ನು ನಮ್ಮ ಬುಕ್ಕದಲ್ಲಿ ಹೇಳಬೇಕಾದ್ರೆ ನಮ್ಮ ವಿದ್ವಾಂಸರು ಹೇಳ್ತಿದ್ರು 50ಕ್ಕೂ ಹೆಚ್ಚು ಪ್ರಾಚೀನ ನಾಗರಿಕತೆಗಳಿದ್ವು ಅಂತ ಹೇಳ್ತಿದ್ರು. 50ಕ್ಕೂ ಹೆಚ್ಚು. ಜಪಾನ್ಗೆ ಹೋಗಿ ನೋಡಿದ್ರೆ ಶಿಂಟೋಯಿಸಮ್ ಅಂತಿತ್ತು, ಈಗ ಅಲ್ಲಿ ಕ್ಯಾಪಿಟಲಿಸಮ್ ಬಂದಿದೆ. ಪಕ್ಕದ ಚೀನಾದಲ್ಲಿ ಕನ್ಫ್ಯೂಷನಿಸಮ್ ಅಂತು, ಈಗ ಅಲ್ಲಿ ಕಮ್ಯುನಿಸಮ್ ಬಂದಿದೆ. ಜೋರ್ಡಾನ್ಗೆ ಹೋಗಿ ನೋಡಿದ್ರೆ ಅಲ್ಲಿ ಬೆದುಯಿಸಮ್ ಅಂತಿತ್ತು, ಈಗ ಆಧುನಿಕ ಇಸ್ಲಾಂನ ಜೀವನ ಪದ್ಧತಿ ಬಂದಿದೆ. ಇಂಕಾ ಸಂಸ್ಕೃತಿ ನಾಶ ಆಯಿತು. ಹಾಗಾಗಿ ಇವೆಲ್ಲ ಸಂಸ್ಕೃತಿಗಳ ನಾಶದ ಹಿಂದೆ ಏನಿತ್ತು ಅಂತ ನೋಡಿದ್ರೆ ಮೂವರು ಜನಾಂಗದ ದಾಳಿಯಾಗಿತ್ತು. ಕ್ರಿಶ್ಚಿಯನ್ನರ ದಾಳಿ, ಮುಸಲ್ಮಾನರ ದಾಳಿ, ಆ ನಂತರ ಆಗಿರ್ತಕ್ಕಂಥದ್ದು ಈಗೀಗ ನೋಡಬೇಕಂದ್ರೆ ಈ ಕಮ್ಯುನಿಸ್ಟರ ದಾಳಿ. ಈ ದಾಳಿಯ ಪರಿಣಾಮ ಇವೆಲ್ಲ ಸಂಸ್ಕೃತಿ ಮತ್ತು ದೇಶ ನಾಶ ಅದು ಅಂತ ನಾವು ಹೇಳ್ತೀವಿ. ಉಳಿದಿರ್ತಕ್ಕಂಥದ್ದು ಏಕೈಕ ನಾಗರಿಕತೆ ಸಿಂಧೂ ಬಯಲಿನ ನಾಗರಿಕತೆ ಅಥವಾ ಹಿಂದೂ ಜೀವನ ಪದ್ಧತಿ. 8,59,000 ವರ್ಷಗಳ ಹಿಂದುಗಡೆನೆ ಮಾನವೋತ್ತಮ ಪರಮಪುರುಷ ಭಗವಾನ್ ಶ್ರೀರಾಮಚಂದ್ರ ಇದ್ದ. ಅವರ ತಂದೆ ದಶರಥ, ದಶರಥನ ತಂದೆ ಅಜ, ಅಜನ ತಂದೆ ರಘು, ರಘುನ ತಂದೆ ದಿಲೀಪ. ಆ ದಿಲೀಪ ಗೋವನ್ನ ರಕ್ಷಣೆ ಮಾಡಲಿಕ್ಕೆ ಸ್ವತಃ ರಾಜ ಸಿಂಹದ ಬಾಯಿಗೆ ಆಹಾರಾಗಲಿಕ್ಕೆ ತಯಾರಾದ ಅಂದಿನ ಗೋಪೂಜೆ ಸಂಸ್ಕೃತಿ. ನಾಳೆ ದೀಪಾವಳಿ ಬಂದ್ರೆ ನಮ್ಮ ಅಂಗಡಿ ಓಪನಿಂಗ್ ದಿನ ಅದನ್ನೇ ಮಾಡ್ತೀವಿ. ಉಳಿಸ್ಕೊಂಡು ಬಂದಿರತಕ್ಕಂಥ ಏಕೈಕ ನಾಗರಿಕತೆ, ಏಕೈಕ ದೇಶ ಭಾರತ. ಅವ್ರ ಮೇಲೆ ದಾಳಿ ಅದು ನಾಶ ಅದು ಅಂತ ಹೇಳ್ತೀವಿ. ಭಾರತ ಹೇಗೆ ಉಳಿತು, ಭಾರತ ಯಾಕೆ ಉಳಿತು ಹೇಳೋ ತಾತ್ಪರ್ಯ ಯಾಕಂದ್ರೆ ಈಗ ಹೇಳ್ತೀನಿ. ಯಾಕೆ ಉಳಿತು ಅಂತ ಕೇಳಿದ್ರೆ, ಒಂದು ಚಿಕ್ಕ ಸಂಸ್ಥಾನ, ಒಂದು ಚಿಕ್ಕ ಸಂಸ್ಥಾನ, ವೀರ ರಾಣಿ ಕಿತ್ತೂರು ಚೆನ್ನಮ್ಮನ ಸಂಸ್ಥಾನ, ಅದ್ರ ಇದ್ದು ಹೋರಾಟ ಮಾಡಿದ್ದರ ಫಲವಾಗಿ ಇದು ಉಳಿತು ದೇಶ. ಇವತ್ತು ನಾಗರಿಕತೆ ಮತ್ತು ದೇಶ ಉಳಿದರ ಪರಿಣಾಮ. ಯಾವ ಕಿತ್ತೂರಿನ ನಾಡು, ಯಾವ ಚೆನ್ನಮ್ಮ?
ಚಿಕ್ಕ ಸಂಸ್ಥಾನ, ಇಡೀ ಸಂಸ್ಥಾನಕ್ಕೆ ಸಂಸ್ಥಾನವೇ, ಇಡೀ ಸಂಸ್ಥಾನಕ್ಕೆ ಸಂಸ್ಥಾನವೇ, ಇಡೀ ಸಂಸ್ಥಾನಕ್ಕೆ ಸಂಸ್ಥಾನವೇ, ಬೆಂಕಿಗೆ ಆಹುತಿ ಆಗಿ ಹೋಯ್ತಲ್ಲ ಆ ಕಿತ್ತೂರಿನ ಸಂಸ್ಥಾನ. ಯಾರಿಂದಾಗಿ ದೇಶ ಉಳಿತು, ಯಾರಿಂದಾಗಿ ನಾಗರಿಕತೆ ಉಳಿತು? ಇಲ್ಲೇ ಪಕ್ಕದಲ್ಲೇ ವಿಜಯನಗರ, ಒಂದು ಚಿಕ್ಕ ಜಿಲ್ಲೆ ಅಷ್ಟಿರ್ತಕ್ಕಂಥ ವಿಜಯನಗರವನ್ನ, ಸಾಮ್ರಾಜ್ಯವನ್ನ ವಿಸ್ತಾರ ಮಾಡ್ತಾರೆ. 20 ವರ್ಷಗಳ ಕಾಲ ಹೋರಾಟ ಮಾಡ್ತಾರೆ ಕೃಷ್ಣದೇವರಾಯರು. ಶ್ರೀಲಂಕಾದ ಹಿಡಿದು ಓರ್ಷಾದ ಕಟಕದವರೆಗೆ, ಪೂರ್ವ ಸಮುದ್ರದಿಂದ ಪಶ್ಚಿಮ ಸಮುದ್ರವರೆಗೆ ವಿಶಾಲ ಸಾಮ್ರಾಜ್ಯ ಮಾಡಿದ್ರು. 20 ವರ್ಷ ಹೋರಾಟ ಮಾಡಿದ್ರು. ಹೋರಾಟ ಮಾಡಿದ ಎಲ್ಲ ಯುದ್ಧ ಗೆದ್ದ ಏಕೈಕ ರಾಜ ರಾಜ ಕೃಷ್ಣದೇವರಾಯ. ಅವನ ಹೆಸರಲ್ಲಿ ವರ್ಲ್ಡ್ ರೆಕಾರ್ಡ್ ಇದೆ. ಒಬ್ಬ ಶಿವಾಜಿ ತಾಯಿ ಕರ್ಕೊಂಡು ಯುದ್ಧ, ಸೈನಿಕರಿಲ್ಲ, ದುಡ್ಡಿಲ್ಲ, ವೆಪನ್ಸ್ ಇಲ್ಲ, ಏನೂ ಇಲ್ಲ, ತಾಯಿಯ ಜೊತೆಗೆ ಸಹ್ಯಾದ್ರಿ ಪರ್ವತವನ್ನು ಆಶ್ರಯ ತಾಣವಾಗಿಟ್ಟುಕೊಂಡು ಹೋರಾಟ ಮಾಡ್ತಾರೆ. ಶಿವಛತ್ರಪತಿ ಶಿವಾಜಿ ಮಾರಕ ಬಾಲಕ ಶಿವಾಜಿ 16 ವರ್ಷ, 28 ವರ್ಷಗಳ ಕಾಲ ಹೋರಾಟ ಮಾಡಿದರು ಶಿವಾಜಿ ಮಹಾರಾಜರು. ಅವರು ರಾಜ್ಯರಾಗುವ ಹೊತ್ತಿಗೆ ಜ್ಯೇಷ್ಠ ಶುದ್ಧ ತ್ರಯೋದಶಿ ಆನಂದನಾಮ ಸಂವತ್ಸರ 6 ಜೂನ್ 1674ರ ಶುಭ ಸಂದರ್ಭದಲ್ಲಿ ಅವರಿಗೆ ರಾಜ್ಯಾಭಿಷೇಕವಾದಂಥ ದಿನ. ಅವರ ಹತ್ತಿರ ಇರ್ತಕ್ಕಂಥ ಕೋಟೆಗಳ ಸಂಖ್ಯೆ 371. ಅದು ಹುಲಿನ ಇಲಿನ ಇತಿಹಾಸದ ಭವ್ಯ ಪರಂಪರೆಯನ್ನ 70 ವರ್ಷ ಸ್ವತಂತ್ರ ಭಾರತದಲ್ಲಿ ಉಪ್ಪಿನ ಸತ್ಯಾಗ್ರಹದಿಂದ ನಮಗೆ ಸ್ವಾತಂತ್ರ್ಯ ಬಂತು, ಉಪ್ಪಿನ ಸತ್ಯಾಗ್ರಹದಿಂದ ನಮಗೆ ಸ್ವಾತಂತ್ರ್ಯ ಬಂತು ಅಂತ ಹೇಳೋದಾದ್ರೆ ಆ ವೀರ ರಾಣಿ ಕಿತ್ತೂರು ಚೆನ್ನಮ್ಮ ಮಾಡುಗೆ ಅಪಮಾನ ಅಲ್ಲವೇ ಇದು? ಇದು ಅವರಿಗೆ ಮಾಡುವ ದ್ರೋಹ ಅಲ್ಲವೇ? ವೀರ ಸಂಗೊಳ್ಳಿ ರಾಯನಿಗೆ ಮಾಡುವ ಮೋಸ ಅಲ್ಲವೇ ಇದು? ಭಾರತದ ಭವ್ಯ ಚರಿತ್ರೆ ಇತಿಹಾಸದ ನೆನಪಿಗಾಗಿ, ಭಾರತದ ಇತಿಹಾಸವನ್ನು ಎತ್ತಿ ಹಿಡಿಯೋದಕ್ಕೋಸ್ಕರವಾಗಿ, ಯಾರಿಗೆ ಮುಂದಿನ ಪೀಳಿಗೆ ಯಾರು ಚೆನ್ನಮ್ಮ ತಾಯಿ ಅಂದ್ರೆ ಗೊತ್ತಾಗಬೇಕಲ್ವಾ? ಮೋಜು ಮಸ್ತಿಗಾಗಿ ಚೆನ್ನಮ್ಮನ ಪುತ್ಥಳಿ ಅನಾವರಣ ಅಲ್ಲ ಅದು. ಮೋಜು ಮಸ್ತಿಗಾಗಿ ಚೆನ್ನಮ್ಮನ ಪುತ್ಥಳಿ ಅನಾವರಣ ಅಲ್ಲ, ಕೃತಜ್ಞತೆಗಾಗಿ ಮಾಡಿದ್ದು ಅದು, ಕೃತಜ್ಞತೆಗೆ ಮಾಡಿದ್ದು ಅದು, ಕೃತಜ್ಞತೆಗಾಗಿ ಮಾಡಿದ್ದು. ಸಮಾಜದ ಬಹಳ ದೊಡ್ಡ ಹೋರಾಟ, ಬಹಳ ಶ್ರೇಷ್ಠ ಹೋರಾಟ. ಈ ಭಾಗದ ವಿಶೇಷವಾಗಿ ನಮ್ಮ ಕೊಪ್ಪಳ ಭಾಗದ ಈ ಹೈದರಾಬಾದ್ ಕರ್ನಾಟಕದ ಪಂಚಮಸಾಲಿ ಸಮಾಜಕ್ಕೆ ಕೊಡುಗೆ ಬಹಳನೇ ಇದೆ. ಹೇಳಕೊಂತ ಹೋದ್ರೆ ದಿನಾನೂ ಮುಗಿಯುವುದಿಲ್ಲ. ಮೊದಲಿಗೆ ಹನುಮನಾಳ ಗುರುಗಳನ್ನು ಹಿಡಿದು ಅವ್ರನ್ನ ಸ್ಮರಣೆ ಮಾಡಬೇಕಾಗ್ತದೆ. ದಿವಂಗತ ಎಸ್.ಆರ್. ಕಾಶಪ್ಪನವರನ್ನೂ ಕೂಡ ಸ್ಮರಣೆ ಮಾಡಬೇಕಾಗ್ತದೆ. ಇಲ್ಲಿ ಕೂತಿರ್ತಕ್ಕಂಥ ಸೋಮನಗೌಡರು ಅವರು ಜೊತೆ ಜೊತೆಯಾಗಿ ಸಮಾಜ ಕಟ್ಟಿರ್ತಕ್ಕಂಥ ಶರಣಬಸವ ಹತ್ತಿ ಸತ್ತು ಕೊಡುಗೆಗಳನ್ನು ಹೋರಾಟ.